ಹಾಯ್, ನಮಸ್ಕಾರ. ನಾನು ನಿಮ್ಮ Nagaraj Kudupali, advocate, agriculturist and an artist. ಹಾಂ, ನಮಸ್ಕಾರ ಹೇಳಿ.
ನಾವು ನಾಗರಾಜ್ ಕುಡುಪಲಿ ಅವರು.
ಹೌದು ಸರ್.
ಹಾ ಸರ್, ನಾನು ನಾವು ಇಲ್ಲಿ ಮದ್ರಾಸಿಂದ ಮಾತಾಡ್ತಿರೋದು.
ಮದ್ರಾಸ್?
ಹಾ.
ಅಲ್ಲೇ ಮಾಡ್ತಾ ಇದ್ದೀರಾ ಸರ್?
ನಾವು ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದೀವಿ.
Good good, very good. Proper Rane proper ಇಲ್ಲಿ ಕರ್ನಾಟಕದಾಗ?
ಇಲ್ಲಿ ಸರ್, ನಮ್ದು ಬೆಂಗಳೂರು.
ಮೂಲ ಬೆಂಗಳೂರಿನವರಾ?
ಹಾ ಸರ್.
ಗುಡ್, ಮಾತಾಡಿ ಸರ್.
ಹಾ ಸರ್, darshan ಕೇಸ್ ನೀವೇ ತಗೊಂತೀರಂತೆ?
ಹೌದು, ಇನ್ನೂ ಅಲ್ಲಿಂದ ನನಗಿನ್ನೂ ಪರ್ಮಿಷನ್ ಬಂದಿಲ್ಲ.
ಹಾ.
ಅವ್ರು ಎಂಗೇಜ್ ಮಾಡಿದರೆ ಮಾಡೋ ಚಾನ್ಸ್ ಇದೆ.
ಹೌದಾ ಸರ್?
ನನ್ನ ಎಂಗೇಜ್ ಮಾಡೋ ಚಾನ್ಸ್ ಇದೆ, ಮಾಡಿದರೆ ನಾನು ನಾಡೋದು ಹೋಗ್ತೀನಿ ಅಲ್ಲಿಗೆ.
ಹೌದಾ ಸರ್?
ಹ್ಞೂ, ಅವ್ರಿಗೆ
ಹಾ.
ಅವ್ರಿಗೆ ಸಂಬಂಧಪಟ್ಟವರು.
ಹಾ ಸರ್.
ಯಾಕೆಂದರೆ ಲಾಯರ್ ಎಂಗೇಜ್ ಮಾಡ್ಬೇಕಾ ನಮಗೆ ಪರ್ಮಿಷನ್ ಬೇಕು, ಅವ್ರು ಡೆಲ್ಲಿ ಇನ್ಸ್ಟ್ರಕ್ಷನ್ ಬೇಕು.
ಹಾ sir.
If Delhi instruction given to me, ಅದು ನಮ್ಮ ಅಡ್ವೊಕೇಟ್ಸ್ ಎಥಿಕ್ಸ್ ಅದು.
ಹಾ ಸರ್. ಹಾ ಸರ್.
ಕೊಟ್ಟರೆ ಹೋಗ್ತೀನಿ, ನನಗೇನೋ ಭಾಳ ಇಂಟ್ರೆಸ್ಟ್ ಇದೆ ಆ ಕೇಸ್ನಲ್ಲಿ.
ಹಾ ಸರ್.
ಹ್ಞೂ.
ಏನ್ ಸರ್, ಅದು ಇವರು ಮೀಡಿಯಾದವರೆಲ್ಲ ಸಿಕ್ ಸಿಕ್ಕಾಗ ಮಾತಾಡ್ತಿದ್ದಾರೆ darshan ಬಗ್ಗೆ.
ಆ ಮೀಡಿಯಾದವರು ನೋಡಿ ಯಾಕೋ ಇದರಲ್ಲಿ ಭಾಳ ಇದೆಲ್ಲ ಯಾವ ಕೇಸ್ನಲ್ಲಾದ್ರೂ ಸಹಿತ ಅತೀ ಕುಟುಂಬಗಳನ್ನು ಈಗ ನೋಡಿ, ನಾನು ಒನ್ ವೇ ಎಲ್ಲ ಮಾತಾಡೋದೀಗ.
ಹ್ಮ್.
ಈಗ ಈ ಇವ್ರು ಸ್ವಾಮಿ ಅದಾರಲ್ಲ, ಯಾರೋ ರೇಣುಕಾ ಸ್ವಾಮಿ, ಅವ್ರ ಕುಟುಂಬ ಪಾಪ ಅವನಿಗೆ ಅವನಿಗ ನೋ ಮೋರ್.
ಹಾ. ಹಾ ಸರ್.
ಕೊಲೆ ಮಾಡಿದರೆ, ಸಾಯಿಸಿದರೆ, ಹಲ್ಲೆ ಆಗಿದೆ ಸರಿ. ಈಗ ಅವರು ಅವ್ರ ಫ್ಯಾಮಿಲಿಗೂ ಕಷ್ಟ ಆಗಿದೆಯಲ್ಲ, ಈಗ ಇವ್ರು ಜೈಲಿನಾಗ ಅದಾರಲ್ಲ, ಈ ಫ್ಯಾಮಿಲಿಗೂ ಕಷ್ಟ.
ಹ್ಮ್. ಹೌದು ಸರ್.
ನಡಿಗೆ ನಡಿ ನಮಗೆ ನಮಗೂ ನೋವಾಗಿದೆ. darshan darshan ಅಂಡ್ ಫ್ಯಾನ್ಸಿಗೂ ಅವ್ರಿಗೂ ನೋವಾಗಿದೆ.
ಹೌದು ಸರ್.
ಇದ್ರಾಗ ಇದರ ಸಂತೋಷ ಆಗಿರೋದು ಮೀಡಿಯಾದವ್ರಿಗೆ.
ಇವ್ರು ಸರ್ ಕುಂಟೆ ಬಿಲ್ ಆಡನ್ ಬಾ ಕುಂಟೆ ಬಿಲ್ ಅಂತ ಸರ್.
ಏ ಏನ್ರಿ, ಏನು ಹುಚ್ಚ ಆಟ ಆಟ ಆಟನ ಆಟನ ಮೀಡಿಯಾ ಅಂದ್ರೆ ಏನ್ ತಿಳ್ಕೊಂಡಾರ ಇವರು? ಕುತ್ಕೊಂಡಲ್ಲಿ ಏನ್ ಮ್ಯಾಲ್ ಕುತ್ಕೊಂಡು ಏನು ದೊಡ್ಡ ಇಂಟರ್ನ್ಯಾಷನಲ್ ಜಸ್ಟಿಸ್ ಇವರು?
ಹಾ ಸರ್.
ಇವ್ರು ಏನ್ರಿ ಜಗತ್ತಿನ ಮಾಂಡಲಿಕರ ಇವರು, ಪಾಳೆಗಾರರ?
ಹ್ಮ್.
ಹಾ, ನೀವೇನಂತೀರಿ ಇದಕ್ಕ? ಏನ್ ಸಪೋರ್ಟ್ ಮಾಡ್ತೀರಾ, ನಾವು ವಿರೋಧ ಮಾಡ್ತೀರಾ ಅದನ್ನ ನೀವು?
ವಿರೋಧ ಮಾಡ್ಬೇಕು ಸರ್.
ಹಾ,
ವಿರೋಧ ಮಾಡ್ಬೇಕು.
ಅಲ್ರಿ, ಜಡ್ಜು ಕನ್ವಿಕ್ಷನ್ ಕೊಡ್ಬೇಕಾದ್ರೆ ನ್ಯಾಯಾಲಯ ನ್ಯಾಯಮೂರ್ತಿಗಳು ನೋಡಪ್ಪ ನಿನಗೆ ಗಲ್ಲು ಶಿಕ್ಷೆ ಆಗಿದೆ ಅಂತ ಹೇಳ್ತಾರ.
ಹಾ ಸರ್. ಹಾ ಸರ್.
ಹಿಂಗೆ ಹೇಳ್ತಾರ ಅವರು.
ಹಾ ಸರ್.
ನಿನಗೆ ಗಲ್ಲು ಶಿಕ್ಷೆ ಆಗಿದೆಯಪ್ಪ ಅಂತ ಹೇಳ್ತಾರೆ. ಆಮೇಲೆ ಶಿಕ್ಷೆ ಆಗಿರ್ಬೇಕಾರೆ ಜೀವಾವಧಿ ಶಿಕ್ಷೆ ಅಂತವಲ್ಲ, ಅದು ನೋಡಪ್ಪ ನಿನಗೆ ಎಷ್ಟು ಶಿಕ್ಷೆ ಆಗಿದೆ ಅಂದು ಅವ್ರು ಖುಷಿ ಪಡಲ್ಲ, ಜಡ್ಜಸ್ ಸಹ ಖುಷಿ ಪಡಲ್ಲ.
ಹ್ಮ್ ಹ್ಮ್
ಇವ್ರು ಏನು ಮೀಡಿಯಾದಾರ ಹಂಗ ಏನು ಗಲ್ಲು ಶಿಕ್ಷೆ ಕೊಟ್ಟು ಬಿಟ್ರನ್ನೋ, ದರ್ಶನ ಗಲ್ಲಿಗೆ ಏರ್ಸಿಬಿಟ್ರನ್ನೋ, ಇವರೆಲ್ಲ ಏರ್ಸೇ ಬಿಟ್ಟಾರ. ಅಜಿತ್ ಅಜಿತ್ ಹನುಮಕ್ಕನವರ, ಆಮೇಲೆ ಯಾರೋ ಶೆಟ್ಟಿ, ರಾಧಕ್ಕ, ರಂಗಣ್ಣ ಇವರೆಲ್ಲ ಸೇರಿ ಎಲ್ಲ ಎಲ್ಲ ಮೀಡಿಯಾದಾಗ ಎಲ್ಲ ಎನ್ಕ್ವೈರಿ ಮಾಡಿ ಮೀಡಿಯಾದಾಗ ಎಲ್ಲ ಕ ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಮೀಡಿಯಾದಾಗ ಎಲ್ಲ ಎಫ್ ಎಸ್ ಎಲ್ ರಿಪೋರ್ಟ್ ತಗೊಂಡು ಪಿ ಎಂ ರಿಪೋರ್ಟ್ ತಗೊಂಡು ಎವಿಡೆನ್ಸಸ್ ತಗೊಂಡು ಕನ್ವಿಕ್ಷನ್ ಕೊಟ್ಟೇ ಬಿಟ್ಟದಾರ, ಶಿಕ್ಷೆ ಕೊಟ್ಟೇ ಬಿಟ್ಟದಾರ.
ಹಾ ಸರ್. ಹೌದು ಸರ್.
ಗಲ್ಲು ಶಿಕ್ಷೆ ಆಗೇ ತೀರ್ತತಿ ಇವ್ರು ಹೇಳೋ ಪ್ರಕಾರ darshan ಅವ್ರಿಗೆ.
ಹೌದು ಸರ್.
ನಾವೆಲ್ಲ ವಕೀಲರಿಲ್ಲಿ, ವಕೀಲರು ನಾವಿಲ್ಲಿ ಗೆಣಸು ಸುಲಿಯಕ್ಕದವ ಗೆಣಸ.
ಹೌದು ಸರ್, ನಿಮ್ದು ರಾಣೆಬೆನ್ನೂರ ಸರ್?
ಕಾನೂನು ತಜ್ಞರು ನ್ಯಾಯಾಲಯ ನಾವು ಅದಾವಲ್ಲ ಕಾನೂನು ತಜ್ಞರು. ನಾ ನ್ಯಾಯಾಲಯದ ಮಾತಾಡೋದು ಬಿಡಿ, ನಾವು ಗೌರವಾನ್ವಿತ ನ್ಯಾಯಾಲಯದ ಬಗ್ಗೆ ಮಾತಾಡೋದಲ್ಲ. ನಾವು ಯಾವಾಗಲೂ ಗೌರವ ಕೊಟ್ಕೊಂಡ್ಬಂದವು ನ್ಯಾಯಾಂಗಕ್ಕೆ. ನ್ಯಾಯಾಂಗದಲ್ಲಿ ನಾವು ಕೆಲಸ ಮಾಡೋದಕ್ಕೆ ಒಂದು ತುತ್ತು ಅನ್ನ ತಿಂತವೆ, ಬಡವರು ಸೇವೆ ಮಾಡ್ತೇವೆ, ರೊಕ್ಕ ಇಸ್ಕೊಂತವೆ, ಅನ್ನ ತಿಂತವೆ. ಯಾರ್ದೇನು ಲೂಟಿ ಮಾಡಂತೂ ನಾವು ಲಾಯರ್ಸ್ ತಿಂದಿಲ್ಲ.
ಹೌದು ಸರ್.
ಆ ಈ ರಾಜಕಾರಣಿಗಳೆಲ್ಲ ಭ್ರಷ್ಟಾಚಾರ ಅದು ಇದು ಮಾಡಿ ರೊಕ್ಕ ಹೊಡೆದಾರಲ್ಲ, ಹಂಗೆ ನಮ್ಮ ಏನಿಲ್ಲ, ನಮ್ಮ ಹತ್ರ ಬರದ ಬಡವರು ಅಡ್ವೊಕೇಟ್ಸ್ ಹತ್ರ.
ಹೌದು ಸರ್.
ಆ ಆದ್ರಿಂದ ನಾವು ಈಗ ಆ ಪತ್ರ ಪತ್ರಕರ್ತರು ಏನು ಬಿಡ್ರಿ, ಪ್ರಿಂಟ್ ಮೀಡಿಯಾದಾರ ಅಷ್ಟಿಲ್ಲ, ಇವ್ರು ಏನದಾರಲ್ರಿ ಇವರು ಜಯಪ್ರಕಾಶ್ ಶೆಟ್ಟಿ, ಆಮೇಲೆ ಅವನು ಯಾರೋ ರಾಧಕ್ಕ, ಅವನು ರಂಗಣ್ಣ, ಆಮೇಲೆ ಇವನೊಬ್ಬನ ಯಾರೋ ಹನುಮಕ್ಕನವರ ಅಜಿತ, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಏನ್ರಿ ಇವರು, ಆಹಾ ಏನ್ ಆನಂದ ಆಗ್ಬಿಟ್ಟತಿ. ಅವನ ಅವನ ಪ್ರಥಮ ದರ್ಶನನ್ ಫ್ಯಾನ್ಸ್ ಎಲ್ಲ ದಡ್ಡರು, ಆ ತಂದೆ ತಾಯಿ ಕೂಳ್ ಹಾಕಕ್ ಗತಿ ಇಲ್ದಾರೋ ಅಂತ ಅಂದದನ್ನ ನಾನು darshan ಫ್ಯಾನ್ಸ್ ಅಪ್ಪ, ನಾ ದಡ್ಡ, ನಾನೊಬ್ಬ ಲಾಯರ್, ಡಬಲ್ ಡಿಗ್ರಿ ಲಾಯರು, ಮೂವತ್ತೊಂಬತ್ತು ವರ್ಷ ಸರ್ವೀಸ್ಡ್ ಲಾಯರ್, ಎಜುಕೇಟೆಡ್. ಆದರೆ ದರ್ಶನನ ಒಂದು ಸಂಗೊಳ್ಳಿ ರಾಯಣ್ಣನ ಪಾತ್ರಕ್ಕೆ ಅವತ್ತು ಕಣ್ಣಾಗ ನೀರು ಬಂದು, ಉಮಾಶ್ರೀನ ಪಾತ್ರಕ್ಕೆ ನಾನು ಕಣ್ಣಾಗ ನೀರು ತಗೊಂಡನಿ, ಕಣ್ಣ ನೀರು ಬರ್ತವೆ ಇವತ್ತು ನಾವು ಆ ಸಂಗೊಳ್ಳಿ ರಾಯಣ್ಣ ಸಿನಿಮಾ ನೋಡಿದ್ರೆ. ಫ್ಯಾನ್ಸ್ ಅಷ್ಟೇ ನಾವು ಅಪರಾಧ ಆಗಿದೆ ಬಿಟ್ಟಿದೆ, that is immaterial and it should be confirm adjudicated by the court of law. ಇವ್ರು ಯಾವನ್ರಿ ಮೀಡಿಯಾದವ್ರು ಹೇಳಕ್ಕೆ?
ಮೀಡಿಯಾದವ್ರ ಏನ್ ಸರ್, ಅವ್ರಿಗೆ ಏನ್ ಅನಿಸ್ತದ
ಮೀಡಿಯಾದನ್ ಯಾವನ್ರಿ ಇವ್ರು ಹೇಳಕ್ಕೆ? ಇವರು ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಒಂದು ಸರ್ಟಿಫಿಕೇಟ್ ಕ್ಯಾನ್ಸಲ್ ಮಾಡಿದ್ರೆ ಹೋತಿ ಇವ್ರದ್ದು.
ಹೌದು ಸರ್.
ಕುಂಟೆ ಬಲ್ಲಿ ಆಡಮ್ಮ ಪಾಲ್ರಿ. ಪವಿತ್ರ ಗೌಡಗ ಬಟ್ಟಿ ಕೊಡಕ ಏನ್ ಕೊಡಕ ಹೋಗೈತಿ, ಅವ್ರ ಹಾಕಿ ಜೈಲ್ನಾಗದಾಳ ಅಂತ ನೋವು ಅವ್ರಿಗೆ. ಇವ್ರಿಗೇನು ಏ ಬಾ ಕುಂಟೆ ಬೆಲೆ ಏ ನಿಮಗೇನು ಕೆಲಸ ಇಲ್ಲ ಅಂತದ, ಏನಾರ ಬೈದ್ ನಾನು ಬೈದಿದ್ರೆ ಏನ್ ಮಾಡ್ಯಾರು, ಹೊಡೆದಿದ್ರೆ ಏನ್ ಮಾಡ್ಯಾರ ಇವರು? ಹಾ
ಇವ್ರು ಮೀಡಿಯಾದವ್ರಿಗೆ ಟಿ ಆರ್ ಪಿ ಜಾಸ್ತಿ ಮಾಡೋಗೋಸ್ಕರ ಹಿಂಗ್ ಮಾಡ್ತಾರೆ.
ಏ ಯಾ ಟಿ ಆರ್ ಪಿ ಇಲ್ರಿ ಎಲ್ಲ, ಯಾ ಟಿ ಆರ್ ಪಿನಲ್ಲ ಎಂಥದ್ದು ಇಲ್ಲ. ಇವ್ರಿಗೆ ಅಹಂಕಾರ, ದುರಹಂಕಾರ.
ಹೌದ್ ಸರ್.
ನಾನು ನೋಡಿದೆ ನೂರು ಜನರಿಗೆ B T V news Divya Vasanth gang ಸುಲಿಗೆ, ರಾಜ್ಯವೇ ಖುಷಿ ಪಡುವ ನ್ಯೂಸ್ ಕೊಟ್ಟವಳು ನಾಪತ್ತೆ. ಇದನ್ನು ಅವರ ನ್ಯೂಸ್ನಲ್ಲೇ ಹಾಕಿಲ್ಲ, ಯಾರು ಹಾಕೋಲ್ರಿ. ನೋಡಿದ ಎಲ್ಲ ಟಿವಿಯಾಗ, ಯಾರು ಟಿವಿಗೆ ಹಾಕಿಲ್ಲ.
ಹೌದು ಸರ್, ಬಂದಿಲ್ಲ, ನ್ಯೂಸ್ ನೋಡಿಲ್ಲ.
ಓಕೆ, ನಾನೀಗ ಲೈವ್ನಾಗ ಅದಾನ ಸರ್, ನಿಮ್ಮದು ಲೈವ್ ಹೋಗಿದೆ ನೋಡ್ರಿ ನನ್ನ ಲೈವ್. ನಾಗರಾಜ್ ಕುಡುಗ್ಲಿ ಲೈವ್ನಾಗ. ನಿಮ್ಮ ಹೆಸರೇನು?
ನಮ್ದಾ ಸರ್?
ನೀವು ಮಾತಾಡಿದ್ದೆಲ್ಲ ಲೈವ್ ಹೋಗಿದೆ ನೋಡಿ.
ಹೌದಾ sir?
Okay sir, okay.
Thank you. Yes, ನಮಸ್ಕಾರ. ನಾನು ಈಗ ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಅವರ ಧರ್ಮಪತ್ನಿಯವರ ಆಸ್ತಿಯ ಬಗ್ಗೆ ಮಾತಾಡಕ್ಕೆ ಬಂದಾನೆ. ಮೂಡಾ ಆಸ್ತಿ ನಾಲ್ಕು ಸಾವಿರ ಕೋಟಿ ಆಸ್ತಿ ಹೊಡೆದಾರ, ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಅಂತಂದೇಳಿ ಈ ಪೇಪರ್ನರೆಲ್ಲ ಈ ಮೀಡಿಯಾದರೆಲ್ಲ ಹೇಳಾಕತ್ತಾರ. ಇದ್ರ ಉದ್ದೇಶ ಏನಪ್ಪ ಅಂದ್ರೆ, ಇದೆಲ್ಲ ಕೇಂದ್ರದಿಂದನೂ ಇಲ್ಲಿ ಮಟನೂ ಒಂದು ಗಾಸಿಪ್ಪು. ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಬಗ್ಗೆ ಅಪಪ್ರಚಾರ ಮಾಡೋದು ಅಷ್ಟು ಮಂದಿಗೆ ಅದೊಂದು ನಮೂನಿ ತಿಂಡಿ ಅಂತಾರೆ ಅದಕ್ಕೆ. ತಿಂಡಿ ಅಂದ್ರೆ ಹಿಂಗೆ ಕೆರ್ಕಣ ಅದು. ಇವರು ಈ ನಮೂನಿ ಮಾತಾಡ್ತಾರೆ. ಈಗ ಏನಾಗಿದೆ ಅಂದರೆ, as I am an advocate, ಅದೊಂದು ಸಿವಿಲ್ ಪ್ರಕ್ರಿಯೆ. ಸಿವಿಲ್ ಪ್ರಕ್ರಿಯೆ ಮನಿ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ. ನಾಲ್ಕು ಸಾವಿರ ಕೋಟಿ ಐತ, ಮೂರು ಸಾವಿರ ಕೋಟಿ ಐತ ಹದಿನಾಲ್ಕು ಸೈಟ್ಗೆ. ಈಗ ಈಗ ಮೂಡ ಇದೆಯಲ್ಲ, ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡ್ರೆ ಮೂರು ಮೂರುವರೆ ಎಕರೆನ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡ್ರೆ ಆ ಲ್ಯಾಂಡು ರಿಜಿಸ್ಟರ್ ಡೀಡ್ ಮೂಲಕ mode of mode of transfer of property transfer of property ನಮ್ಗೆ ಹೆಂಗೆ ಬರ್ತದೆ ಅಂದರೆ ಇನ್ಹೆರಿಟೆನ್ಸ್, ನಮ್ಮ ತಂದೆ ತಾಯಿಯಿಂದ ಬರಬೇಕು ಇನ್ಹೆರಿಟೆನ್ಸ್ ಮೂಲಕ, ಪಾರ್ಟಿಷನ್ ಮೂಲಕ ಬರಬೇಕು, ಗಿಫ್ಟ್ ಮೂಲಕ ಬರಬೇಕು ಆಸ್ತಿ, ಇಲ್ಲ ಸರ್ಕಾರದಿಂದ ಗ್ರ್ಯಾಂಟ್ ಆಗಿರಬೇಕು, ಇಲ್ಲ ಕ್ರಯ ತೊಗೊಂಡಿರ್ಬೇಕು ಪರ್ಚೇಸ್ ಸೇಲ್ ಡೀಡ್ ಪ್ರಕಾರ, ಇಲ್ಲ ಯಾರ ಗಿಫ್ಟ್ ಬರೆದಿರ್ಬೇಕು, ಯಾರ ವಿಲ್ ಬರೆದಿರ್ಬೇಕು. ಈ ರೀತಿಯಾಗಿ ನಮಗೆ ಪ್ರಾಪರ್ಟಿ ಇಲ್ಲ ಅಡ್ವರ್ಸ್ ಪೊಸಿಷನ್ ಬರ್ತೈತಿ. ನಾನೊಂದು ಯಾವುದೋ ಪ್ರಾಪರ್ಟಿನ more than for ten years or twenty years without objection from the real owners I enjoyed that particular property as one of the possessor, ಅದು ಸಹಿತ ಅಡ್ವರ್ಸ್ ಪೊಸಿಷನ್ ಅಂತ ನಮಗೆ ಗ್ರ್ಯಾಂಟ್ ಆಗ್ತದೆ. ಸೊ ಇಲ್ಲಿ ಡಾಕ್ಟರ್ ಶಿವಪ್ರಸಾದ್ ಕುಮಾರ್ ವಿಜಯಲಕ್ ವಿಜಯಲಕ್ಷ್ಮಿ ಅನ್ನುವರು ಕೇಳ್ಯಾರ, ರಾಹುಲ್ ವರ್ಸಸ್ ಮಕ್ಕೋನಾಗು ನಮ್ಮ ಇನ್ನು ರಾತ್ರಿ ಆಗೈತಿ, ಇನ್ನು ನಮ್ಮ ಇನ್ನು ರಾತ್ರಿ ಆಗೈತಿ, ನೀನು ಮಕ್ಕಳಲ್ಲಿ ಬೋಸಡಿಕೆ ನನಗೇನು ಹೇಳ್ತಿದಿ ಮಾಮ ಅಂತೀವಿ, ನೀವು ಯಾವನಲ್ಲೇ ನನಗೆ third class Rahul V H ಅಂತ ಮಾನ ಮರ್ಯಾದೆ ಐತೆ ನಿನಗೆ? ನಾನು ಮಾತಾಡೋದ ಡೈರೆಕ್ಷನ್ನ ಚೇಂಜ್ ಮಾಡ್ಬೇಕಂತ ನಿನ್ನ ಉದ್ದೇಶ. ಮಕ್ಕೋ ನಾಗು ನಾಗು ಮಾಮ, ಇವನು ಯಾವನಲ್ಲೇ, ನೀನು ಯಾವ ಮಾಮದಲ್ಲೇ ನೀ ನನಗೆ ರಾತ್ರಿ ಆಗೈತೆ ಮಕ್ಕೋ, ನೀ ಮಕ್ಕಳಲ್ಲೇ ಇದನ್ನ ಯಾಕೆ ನೋಡ್ತಿದ್ದಿ? ನಾಚಿಗೆಟ್ಟು ನೋಡಬಾರ್ದಿಂಥವು ನೀವು, ಅಲ್ಪವೈಗಳು ನೀವು.
ಹೌದಾ? ಅವ ಇವನು ಪ್ರಥಮ್ ಬಂದು ನಿಮಗೆ ಲಾಠಿ ತಗೊಂಡು ಹೊಡಿತಾನೆ ನಿನಗೆ ಪೊಲೀಸ್ ಡ್ರೆಸ್ ಬಂದು. ಈ ನೀವು ಮೆಸೇಜ್ ಕೊಟ್ರ ಪ್ರಥಮ್ ಅದನಲ್ಲ ಅವನು darshan ಫ್ಯಾನ್ಸ್ಗಳನ್ನ ಪೊಲೀಸ್ ಡ್ರೆಸ್ ಹಾಕ್ಕೊಂಬಂದು ಲಾಠಿ ತಗೊಂಡು ಹಾಕ್ಯಂದು ಹೊಡಿತಾನಂತ. ಅವ್ನು ನಿಜವಾದ ಗಂಡು ಸಗಿದ್ರು ಅವ್ರ ಅಪ್ಪ ಹುಟ್ಟಿದ್ರು ಬಂದು ನಾನು ಹೊಡಿಬೇಕು. ನಾನು darshanನ್ ಫ್ಯಾನು, ತಂದೆ ತಾಯಿ ಕೂಳು ಹಾಕಕ್ಕಾಗೋದಿಲ್ಲ ಅಂದದನ. ಅವನಿಗೆ ಸಾಯ ಮಟನು ನಾನು ಕೂಳು ಹಾಕ್ತಾನೆ ಪ್ರಥಮ್ಗ. ಅವನು ಗಂಡಸಾದ್ರೆ ಬಂದ್ಬಿಡ್ಲಿ, ಅವನು ಸಾಯ ಮಟನು ನನ್ನ ಆಸ್ತಿ ಮಾರಿಯಾದ್ರೆ ಅವನು ಸಾಯ ಮಠ ಊಟ ಹಾಕ್ತಾನೆ. ನಾನು darshan fan ನಾನು. ತಾಕತ್ತಿದ್ರ ಬಾ, ಏನ ಒಳ್ಳೆ ಹುಡುಗ ಪ್ರಥಮ್ ಲೇ, ನಿನಗೆ ತಾಕತ್ತಿದ್ರ ಬಾ, ನಿನಗೆ ಊಟ ನಾ ಹಾಕ್ತೇನೆ ಸಾಯಮಠ. ಈಗಲ್ಲ, ನೀನು ಸಾಯಮಠ. ನಾನು ನಿನಗಿಂತ ಮೊದಲು ಸತ್ರೆ ಮತ್ತೆ ನಾನು ಆಸ್ತಿ ನಿನ್ನ ಹೆಸರಿಗೆ ಇಷ್ಟು ಅಂತ ಊಟ ಲೆಕ್ಕ ಮಾಡಿ, ಸಾಯಮಠ ಲೆಕ್ಕ ಮಾಡಿ ಇಷ್ಟು ಅಂತ ಅಮೌಂಟ್ ನೀನು ಕೊಟ್ಟು ಸಾಯ್ತೇನೆ. ನಿನಗೆ ತಾಕತ್ತಿದ್ರ ಬಾ, ನೀನು ದುಡಿಯೋದು ಬಿಡ್ಬೇಕು. ದುಡಿಯೋದಾಗದಲ್ಲ, ನಾನು ಹೇಳಿ ಅಂತ ಬರ್ಬೇಕು ನೀನು. ಹೊಡಿತಾನಂತ ಇವನು ಲಾಯ ಕ ಏನೋ ಇವು ಅಂತ ಪಡ್ಡೆ ಹುಡುಗ್ರಂತ darshan fans. ಹೌದಪ್ಪ, ಬಡವರು ನಾವು, ಏನೀಗ ಬಡವರು ನಾವು, darshan darshan ಫ್ಯಾನ್ಸ ನಾವು, ಏನೀಗ? ಹಾಂ, ಹೊಡಿತೀಯ ಪ್ರಥಮ, ನೀನು ಗಂಡಸಾದ್ರೆ ಬಂದು ನಾನು ಮುಟ್ಟಿ ಹೊಡಿಬೇಕು ನೀನು. ಮ ನಾನು ತಿರುಗಿ ಹೊಡೆಯಲ್ಲ ನಿನ್ನ, ನಾನು ತಿರುಗಿ ಹೊಡೆಯಲ್ಲ, ಸೈಲೆಂಟಾಗಿ ಒಂದು ಕಂಪ್ಲೇಂಟ್ ಕೊಡ್ತಾನೆ ಹೊಸ ಕಾನೂನು ಪ್ರಕಾರ, ಎಫ್ ಐ ಆರ್ ಮಾಡಿಸ್ತಾನೆ. ಅವಾಗ ಎಲ್ಲಿ ಹೋಗಿ ನೋಡಿ ನೀನು ಲಾಯರ್ ಮುಟ್ಟಿದ್ರೆ. ನಾನು darshanನ್ ಫ್ಯಾನು, ಹೆಬ್ಬಟ್ಟಲ್ಲ, ಹಾಂ ಪಂಚರ್ ಹಾಕನಲ್ಲ, ಗೊತ್ತಾತ? ಏನು ದೊಡ್ಡ ಒಂದು ಇದು ಮಾಡಿ, ಏನು ದೊಡ್ಡ ಏನು ಏನು ದೊಡ್ಡ ರಂಗಭೂಮಿ ತಜ್ಞ, ಅವನು ದೊಡ್ಡ ನಟ, ಕ್ಯೂ ಹಚ್ಚಿಬಿಡ್ತಾರೆ ಇವನು ಸಿನಿಮಾಗಳಿಗೆ, ಇವನ್ರ ಇದಕ್ಕೆ. ಇವನು ಏನು ನೋಡಿಲ್ಲ, ನೋಡೋದು ಇಲ್ಲ ನಾನು. ಆ ಮಕ ಇರ್ಬೇಕ್ರಿ ಲಕ್ಷಣ ಅದಾರ ನೋಡು, ಉಮಾಶ್ರೀ ಮೇಡಮ್ ಅದಾರ, ಅವರು ಹುಡುಕ್ಯಂದ್ ಹೋಗಿ ಅವರು ಸಿನಿಮಾ ನೋಡ್ತಿದ್ವಿ ನಾವು. ಅದ ನೋಡು darshan, ಹುಡುಕ್ಯಂದ್ ಹೋಗಿ ನೋಡ್ತಾವಿ. ಯಾರು ನೋಡ್ತಾರೆ ನಿಂದ? ನಿಂದ ಏನು ಆ್ಯಕ್ಷನ್? ನೀನು ಆ್ಯಕ್ಟರ ನೀನು? ಬರ್ತಾನ ಹಿಂದುತ್ವದ ಹೋಗಿ ಮಾತಾಡ್ತಾನ, ಹೋಕಾನ ಪ್ರಚಾರಕ್ಕೆ ಅಲ್ಲಿ ಹುಬ್ಳಿಗೆ ಹೋಕಾನ. ಸ್ವಲ್ಪ ವಿಚಾರ ಮಾಡಿ ಮಾತಾಡ, ಫ್ಯಾನ್ಸ್ ಹಂಗಾಗೋದಲ್ಲ. ಸತ್ಯ, ನ್ಯಾಯ, ನಿಷ್ಠೆ. ಲಾಯರ್ ಸಾಹೇಬ್ರ, ರಂಗನಾಥ್ ಎಂಬ ಮಾಧ್ಯಮ ವೀರನ ಸುಳ್ಳಿನ ಬಗ್ಗೆ ಸಹ ಮಾತನಾಡಿ. ಒಬ್ಬ ಸುಳ್ಳು ಬರೇ ಸುಳ್ಳು ಹೇಳ್ತದ ಆ ರಂಗಣ್ಣ, ಬರೇ ಸುಳ್ಳು ಹೇಳ್ತತಿ. ಯಾರ್ಯಾರು ಕ್ರಿಟಿಸೈಸ್ ಮಾಡ್ತಾರೋ ಅದು ವಿರುದ್ಧವಾಗಿ ಜನಕ್ಕೆ ಹೊಟ್ಟೆ ಕಿಚ್ಚಿನಿಂದ ಜನ ರೊಚ್ಚಿಗೆ ಹೇಳಿ ಅಂತ ಹೇಳ್ತಾನೆ ಹೇಳ್ತಾನೆ. ನಾನು ಹಂಗಲ್ಲ, ಇವಾಗ ಸತ್ಯ ಮಾತಾಡಕ್ ಬಂದಾನೆ. ಅಲ್ಲಿ ನಮ್ಮ ಸಿದ್ದು ನ್ಯಾಮಗೌಡರು ನೋಡ್ತಾ ಇದಾರೆ, ಮೊನ್ನೆ ಬರ್ಟೇ ವಿಶ್ ಮಾಡೇನಿ. ಸಿದ್ದು ನ್ಯಾಮಗೌಡರು ದೇಶಭಕ್ತರು ಅದಾರ್ರೀ ನಮ್ಮ ಸಿದ್ದು ನ್ಯಾಮಗೌಡರು ಅಂತಾರೋ, ಅವ್ರಿಗೆ ಯಾಕೆ ನಾವು ಬೈಯನ್ರಿ? ಹಾಂ, ಅದೇ ನೋಡಿದೆ ಇಲ್ಲಿ ಮಾ ಮಕ್ಕೋ ಮಕ್ಕನಾಗೋ ಮಾಮ, ಇನ್ನು ರಾತ್ರಿ ಆಗೈತಿ ಅಂತ ಬೈದಾನ. ಈಗ ನೋಡಿದೆ ಬ್ಲ್ಯಾಕ್ ಮಾಡ್ತಾನೆ, ಇಷ್ಟ ನಾನು ಬ್ಲ್ಯಾಕ್ ಮಾಡಿದೆ. ನಾವೇ ಯಾಕೆ ತಲೆ ಕೆಡಿಸೋಣ, ಬ್ಲ್ಯಾಕ್ ಮಾಡಿದೆ ಅವನ್ನ. ಇಪ್ಪತ್ತು ಮೆಸೇಜ ಕೊಡಂಗಿಲ್ಲ ಅವನು. ಸೊ ನಾನು ನೋಡಿ ಸರ್, ಈಗ ಮಾನ ಮರ್ಯಾದೆ ಇಲ್ಲದೆ ಟಿ ವಿ ಮಾಧ್ಯಮದವರು ಘನತೆಯನ್ನು ಮರೆತಿದ್ದಾರೆ. ಸೊ ಓಕೆ ಸರ್, ನಾನೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಬಗ್ಗೆ ಮಾತಾಡಕ್ಕೆ ಬಂದನಿ. ನಾವು ಎಂಬತ್ತೈದು since eighty five I am the fan of ಸಿದ್ದರಾಮಯ್ಯನವರು, ಬಂಗಾರಪ್ಪನವ್ರ ಫ್ಯಾನ್ ನಾವು, ಸಿದ್ದರಾಮಯ್ಯನವ್ರ ಫ್ಯಾನ್ ನಾವು. ಅವರು ಇಲ್ಲಿವರೆಗೂ ಭಾಳ ಅದ್ಭುತವಾಗಿ ಮಾಡ್ಕೊಂಬಂದಿದ್ದಾರೆ. ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ಅವರಿಗೆ ನಾವು ಸಪೋರ್ಟರ್ಸ್ ಆಗಿದ್ದೀವಿ. ಸೊ ಮೂಡ ಬಗ್ಗೆ ಎರಡು ಸಾವಿರ ಅಥವಾ ಎರಡು ಸಾವಿರದ ಒಂದರಲ್ಲಿ ಸೇಲ್ ಡೀಡ್ ಪ್ರಕಾರ, ರಿಜಿಸ್ಟರ್ ಡೀಡ್ ಪ್ರಕಾರ ಅವರ ಶ್ರೀಮತಿಯವರಿಗೆ, ಧರ್ಮಪತ್ನಿಯವರಿಗೆ, ಅವರಿಗೆ ನಮ್ಮ ಅಕ್ಕ ಅತ್ತಿಗೆಮ್ಮರಿಗೆ ಅದು ಬಂದಿದೆ. ಅವರ ಶ್ರೀಮತಿಯವರಿಗೆ ಆಸ್ತಿ ಬಂದಿದೆ. ಅದು ಅವರ ಮಾ ತವ್ರ ಮನೆಯಿಂದ ಬಂದಂಥ ಆಸ್ತಿ. ಆ ಆಸ್ತಿ ಎರಡು ಸಾವಿರದ ಒಂದರಿಂದ ಆ ಡೀಡ್ ಆದಾಗಿನಿಂದ ಅದನ್ನು ಇಲ್ಲಿವರೆಗೆ ಯಾರೂ ಪ್ರಶ್ನೆ ಮಾಡಿಲ್ಲ. Since twenty two years no one is objected particular sale deed or the entry. That property acquired or transfer to the MUDA. ಮೂಡಾದವರು ಅದನ್ನು ಸೈಟ್ಸ್ ಮಾಡ್ತಾರೆ, ಕನ್ವರ್ಟರ್ ಮಾಡ್ತಾರೆ, ಎನ್ ಎ ಮಾಡ್ತಾರೆ, ನಾನ್ agriculture ಲ್ಯಾಂಡಾಗಿ ಮಾಡ್ತಾರೆ, ಅದರಲ್ಲಿ ಸೈಟ್ಸ್ ಮಾಡ್ತಾರೆ. ಹದಿನಾಲ್ಕು ಸೈಟ್ಸನ್ನು in lieu of three point five acres of land they delivered, they transferred fourteen sites to the wife of honourable Chief Minister Siddaramaiah ji. ಸಿದ್ದರಾಮಯ್ಯರವ್ರಿಗೆ delivery ಮಾಡಿದ್ದಾರೆ. It is all civil proceedings. ಇದೆಲ್ಲ ಲೀಗಲ್ ಪ್ರೊಸೀಡಿಂಗ್ಸ್. ಇದು ಇದರಲ್ಲಿ ಕರಪ್ಷನ್ ಆಗಲಿ ಅಥವಾ ಬೇನಾಮಿ ಆಗಲಿ ಮತ್ತೊಂದಾಗಲಿ ಯಾವುದು ಬರೋದಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಡಾಕ್ಯುಮೆಂಟ್ರಿ ಎವಿಡೆನ್ಸನ್ನು ನಮ್ಮ ಸನ್ಮಿತ್ರರಾದ, ನಮ್ಮ ಅದ್ಭುತವಾಗಿ ಕಾಂಪಿಟೇಷನ್ ಮಾಡಿದಂಥ ಮೈಸೂರಿನ ಎಂ ಪಿ ಕ್ಯಾಂಡಿಡೇಟ್ ಆದಂಥ ಲಕ್ಷ್ಮಣ್ ಅವರು, ಎಂ ಲಕ್ಷ್ಮಣ್ ಅವರು ಎಂ ಲಕ್ಷ್ಮಣ್ ಅವರು ಸವಿಸ್ತಾರವಾಗಿ ಇದ್ರ ಬಗ್ಗೆ ಹೇಳಿದ್ದಾರೆ. Is also equivalent an advocate. ಬಹಳ ಅದ್ ಅದ್ಭುತವಾಗಿ ಡಾಕ್ಯುಮೆಂಟ್ಸ್ ಆಧರಿಸಿ ಅವ್ರು ಹೇಳ್ತಾರೆ. ಸೊ ಹಾಗಾದರೆ ಪೂರ ರಿಜಿಸ್ಟರ್ಡ್ ಡೀಡ್ ಪ್ರಕಾರ ಮೇಡಮ್ಮರಿಗೆ ಟ್ರಾನ್ಸ್ಫರ್ ಆಗಿದೆ. ಆ ಟ್ರಾನ್ಸ್ಫರ್ ಆಗಿದ್ದನ್ನು ಮೂಡಾದವರು ತಗೊಂಡಿದ್ದಾರೆ. ಹಾ ಅದರ ಬದಲಿ ಹಣ ಕೊಡುವ ಬದಲಿ ಹದಿನಾಲ್ಕು ಸೈಟನ್ನು ಕೊಟ್ಟಿದ್ದಾರೆ. ಈಗ ಎರಡು ಸಾವಿರದಲ್ಲಿ ನಾಲ್ಕು ಸಾವಿರ ರೂಪಾಯಿ ಒಂದು ತೊಲ ಬಂಗಾರ ಇತ್ತು, ten grams. Today seventy four thousand ಇದೆ. ಸೊ ಹಾಗಾದ್ರೆ ವ್ಯಾಲ್ಯೂಯೇಷನ್ ಎಷ್ಟಾಯ್ತು? ಹದಿನಾಲ್ಕು ಸೈಟಿನ ಬೆಲೆ ಅವತ್ತೆಷ್ಟಿತ್ತು, ಅದರ ಇಪ್ಪತ್ತೈದರಿಂದ ಮೂವತ್ತು ಪಟ್ಟು ಜಾಸ್ತಿ ಆಗಿದೆ. ಈಗ ಇದು ನಾನು ಇರೋ ಮನೆ ಇದೆ ಅಲ್ಲ, ಈ ಇರೋ ಮನೆಯನ್ನು ಒಂದು ಕಾಲು ಲಕ್ಷಕ್ಕೆ ತೊಗೊಂಡಿದ್ದೆ ನಾನು. In the year nineteen ninety six ತೊಗೊಂಡಿದ್ದೆ, ಒಂದು ಕಾಲು ಲಕ್ಷಕ್ಕೆ ತೊಗೊಂಡಿದ್ದೆ. ಇವತ್ತು ನಮ್ಮ ಸೈಟಿನ ಬೆಲೆನೇ ಮೂವತ್ತೈದು ಸಾವಿರ ಮೂವತ್ತೈದು ಲಕ್ಷ ಗುಂಟೆ ಇದೆ, ಎರಡೂವರೆ ಗುಂಟೆ.
ಅಂದರೆ ನೈಂಟಿ ನೈಂಟಿ ಲ್ಯಾಕ್ಸ್ ರುಪೀಸ್ ಬರೀ ಸೈಟ್ ಇದೆ ಇವತ್ತು ವ್ಯಾಲ್ಯೂಯೇಷನ್. ಹಾಗಾದರೆ ಎಲ್ಲಿಂದ ಬಂತಿಷ್ಟು ಅಂದರೆ in the year nineteen ninety six ದುಡಿದು ಕೊಟ್ಟದ್ದು ಅದು ಒಂದು ಲಕ್ಷ ಒಂದು ಕಾಲು ಲಕ್ಷಕ್ಕೆ ತಗೊ ದುಡಿದು ಕೊಟ್ಟರು ಹಣ, ಅದು ತೊಗೊಂಡದ್ದು by way of register deed. So ಇವತ್ತು ವ್ಯಾಲ್ಯೂಯೇಷನ್ ಜಾಸ್ತಿ ಆಗಿದೆ, ಲ್ಯಾಂಡ್ ವ್ಯಾಲ್ಯೂಯೇಷನ್ ಜಾಸ್ತಿ ಆಯಿತು. ಹಾಗೆ ಆ ಸೈಟು ನಾಲ್ಕು ಸಾವಿರ ಕೋಟಿ ಐತೆ, ಮೂರು ಸಾವಿರ ಕೋಟಿ ಇದಾವೆ, ಹದಿನಾಲ್ಕು ಸೈಟಿಗೆ ಎಷ್ಟಾಗಿದೆ ಅದು ನನಗೆ ಪರ್ಫೆಕ್ಟ್ ಗೊತ್ತಿಲ್ಲ. ಸೊ ನಾನೇನು ಹೇಳಕ್ಕೆ ಬಂದೆ ಅಂದರೆ, ಮಾನ್ಯ ಮುಖ್ಯಮಂತ್ರಿಯವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಬೇನಾಮಿ ಆಸ್ತಿ ಮಾಡಿಲ್ಲ. ಅದ್ರ ಬಗ್ಗೆ ಏನು ಮೀಡಿಯಾಗಳು ಮತ್ತೊಂದು ಏನೇನೇ ಮೀಡಿಯಾಗಳು ಹೇಳ್ತಾರ, all are two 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 ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ನಥಿಂಗ್ will happen, ಏನೇನಾಗೋದಲ್ಲ. Civil act ಅದು, ಕ್ರಿಮಿನಲ್ ಬರೋದೇ ಅಲ್ಲ. There is no forgery, there is no benami transactions, E T Cs, illegal transfer of the property, ಅದು ಯಾವುದು ಏನೂ ಇಲ್ಲ. ಯಾರು ತಲೆ ಕೆಡಿಸ್ಕೊಬೇಡ್ರಿ. ಸಿದ್ದರಾಮಯ್ಯನವ್ರನ್ನ ಅಪಪ್ರಚಾರ ಮಾಡಲಿಕ್ಕೆ ಇವರು ಅಷ್ಟು ಮಂದಿ ಹೇಳ್ತಾರೆ. ಆಮೇಲೆ ಸಿದ್ದರಾಮಯ್ಯನವರು ಆ ಸಿದ್ದರಾಮಯ್ಯನವರ ಮೂಡ ಇದನ್ನ ಪರಿಣಾಮನ ಅವರು ಡಿ ಕೆ ಶಿವಕುಮಾರ್ ಅವರು ಮಾಡಿಸ್ಯಾರ ಅಂತ ಇವರು ನಮ್ಮ ಕುಮಾರಸ್ವಾಮಿಯವರು ಅದ್ಭುತವಾದಂಥ ಒಂದು ದೊಡ್ಡ ಖಾತೆಯನ್ನ ಮೋದಿಯವರು ಇವ್ರಿಗೆ ಕೊಟ್ಟುಬಿಟ್ಟಿದ್ದಾರೆ ಕುಮಾರಸ್ವಾಮಿ ಅವರಿಗೆ. ಈ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಹಿಂಗಚ್ಚಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರಾಗಲಿ ಡಿ ಕೆ ಶಿವಕುಮಾರ್ ಆಗಲಿ ದಾಳಗಳನ್ನು ಉದುರಿಸ್ತಾರೆ, ದಾಳಗಳನ್ನು ಉದುರಿಸ್ತಾರೆ, ಚೆಸ್ ಆಡ್ತಾರೆ ಅವರು. ಡಿ ಕೆ ಶಿವಕುಮಾರ್ ಅವರು ಚೆಸ್ ಆಡ್ತಾರೆ, ಆ ಸಿದ್ದರಾಮಯ್ಯನವರು ಅಷ್ಟೇ ಚೆಸ್ ಆಟ ಅದೊಂದು. ನಾವು ಕಾಂಗ್ರೆಸ್ಸಿನ ಕಟ್ಟಾ ಕಾರ್ಯಕರ್ತರು, ನಮ್ಮ ಆಶೆ ಏನಪ್ಪಾ, ಮೊನ್ನೆ ಆರ್ಸಿ ಬಂದತ್ತಲ್ಲ ನಮ್ಮ ಆ ಮಗು, ನಮ್ಮ ಇವ್ರ ಮಗಳು ಸತೀಶ್ ಜಾರಕಿಹೊಳಿಯವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ಆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ತಂದು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು ನಮ್ಗೆ ಒಪ್ಪಿಗೆ ಐತಿ. ಪರಂತು ಸಿ ಮುಖ್ಯಮಂತ್ರಿಯ ಪದವಿ ಖಾಲಿ ಇಲ್ಲ, ಬದಲಾವಣೆಯನ್ನು ಮಾಡುವಂಥ ಯಾವುದೇ ಸಕಾರಣಗಳಿಲ್ಲ. ಬದಲಾವಣೆ ಮಾಡಬೇಕಾದ್ರೆ ಏನಾದರೂ ಅವ್ರ ಮೇಲೆ ಅಲಿಗೇಷನ್ಸ್ ಬಂದಿರಬೇಕು ಒಂದು, ನಂಬರ್ ಟು ಏಜ್ ಫ್ಯಾಕ್ಟರ್ ಬಂದಿರಬೇಕು ಒಂದು, ಅಥವಾ ಅವರಿಗೆ ಆರೋಗ್ಯದ ಸಮಸ್ಯೆ ಬಂದು ಸರಿಯಾದ ಇದನ್ನು ರನ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದೊಂದು. ಅದು physically and mentally the Siddaramaiah is is very fit. ಆಮೇಲೆ ಆರ್ಥಿಕ ಪರಿಸ್ಥಿತಿ ಮತ್ತು ಇವೆಲ್ಲವೂ ಈ ಉಚಿತ ಕೊಡುಗೆಗಳು ಇವೆಲ್ಲವಕ್ಕೂ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಈ ಎಲ್ಲ ಈ ಜೋಶಿಯವರು ಅವರು ಇವರು ಬೊಮ್ಮಾಯಿಯವರು ಯಾರು ಅಶೋಕ್ ಅವರು ಬೇಸ್ಲೆಸ್ ಇವರವೆಲ್ಲ ಲೋ ಕ್ವಾಲಿಟಿ ಅಲಿಗೇಷನ್ ಟೀಕೆ ಮಾಡ್ತಾರೆ. ಟೀಕೆ ಮಾಡ್ಬೇಕಾದ್ರೆ ಟೀಕೆನೂ ಒಂದು ಪ್ರಬುದ್ಧವಾಗಿರಬೇಕು. ಈ ಜೋಶಿಯವರು ಸಣ್ಣ ಹುಡುಗರು ಮಾಡಿದಂಗೆ ಮಾಡ್ತಾರೆ, ಈ ಇವರು ಬೊಮ್ಮಾಯಿಯವರು ಅವರೊಂದು ನಮೂನಿ ಹೇಳ್ತಾರೆ, ಹಿಂಗೆ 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 ಮಾಡ್ಕೊಂತ ಏನೇನೋ ಹೇಳ್ತಾರೆ. ಆಮೇಲೆ ಆರ್ ಅಶೋಕ್ ಒಬ್ಬೊಬ್ಬ ಅದು ಲ್ಯಾಂಗ್ವೇಜ್, ಅದು ಬಾಡಿ ಲ್ಯಾಂಗ್ವೇಜ್, ಅದು ಭಾಷೆನೇ ಅದು ಹೆಂಗೆ ಶಾಡೋ ಸಿ ಎಮ್ ಅವರು, ಹಾಂ, ವಿರೋಧ ಪಕ್ಷದ ನಾಯಕ ಅಂದರೆ ಅದ್ಭುತವಾದಂಥ ಮಾಡ್ಬೇಕು. ಒಂದು ಯಾವ್ದೇ ಕೀಟ್ಲೇದು ಬಂದರೂ ಅದನ್ನೂ ಅಲಿಗೇಷನ್ ಮಾಡ್ತಾರೆ. ಆಮೇಲೆ ಇವರು ಪಕ್ಷದವರು, ಇವರು ಯಾರು ನಮ್ಮ ಇವರು ಶ್ರೀಮಾನ್ ವಿಜಯೇಂದ್ರ ಅವರು, ವಿಜಯೇಂದ್ರ ಶ್ರೀ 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 ವಿಜಯೇಂದ್ರ ಮಹಾಪ್ರಭುಗಳು ಬಿ ಜೆ ಪಿ ಪಕ್ಷದ ನಾಯಕರು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ತವೆ ಅಂದಿದ್ರು. ಸೊ ಅವ್ರು ಹೇಳ್ತಾರೆ, ಅವರು ಇಟ್ಟಿಟ್ಟಿಟ್ಟಿಟ್ಟಿಟ್ಟ ಹಂಗ ಟೀಕೆ ಮಾಡೋದ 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 ಮಾಡೋದ, ಇವ್ರ ಸರ್ಕಾರ ಬೀಳ್ತತಿ, ಈಗ ಬೀಳ್ತತಿ, ನಾಳೆ ದಬಕ್ಕಂತ ಬಿದ್ದು ಬಿಡ್ತತಿ ಬಿ ಜೆ ಪಿ. ಅಗದಿ ಪ್ರಬುದ್ಧವಾದಂಥ ಇವರಿಗೆ ಆಪರೇಷನ್ ಕಮಲ ಅಲ್ಲ, ಆಪರೇಷನ್ ಚಾಲೂ ಮಾಡಿಬಿಟ್ರಿ. ಆಪರೇಷನ್ ಆಪರೇಷನ್ ಅಲ್ಲ, ಈಗೆಲ್ಲ ಅನಸ್ತೀಸಿಯಾ ಇಂಜೆಕ್ಷನ್ ಕೊಟ್ಟಾರ. ಆಪರೇಷನ್ ಕಮಲ ಹದಿನೈದು ಮಂದಿ ಬಾಂಬೆಗೆ ಒಯ್ದಿದ್ರಲ್ಲ, ಒಯ್ದು ಸರ್ಕಾರ ತಂದಿದ್ರಲ್ಲ, ಅಸಹ್ಯ. ಆಪರೇಷನ್ ಕಮಲ ಮಾಡಿ ಆ ಜಾತ್ಯತೀತ ಮನಸ್ಥಿತಿಯನ್ನ ಹದಿನೈದು ಮಂದಿನ ಕೊಂಡ್ಕೊಂಡು ಈಚಗಡಿ ತಗೊಂಡು ಅಷ್ಟೊಂದು ಮಾಡ್ಕೊಂಡು ಆ ನಮೂನಿ ಮಾಡ್ಬೇಕ್ರಿ. ಅಬ್ಸಲ್ಯೂಟ್ ಮೆಜಾರಿಟಿ ತಗೊಂಡು ತಾಕತ್ತಿನಿಂದ ಶಾಸಕಾಂಗ ಪಕ್ಷದ ನಾಯಕರಾಗಿ ಐದು ವರ್ಷ ಕಂಪ್ಲೀಟ್ ಏನು ಸಿದ್ದರಾಮಯ್ಯನವ್ರು ಮಾಡಿದ್ರಲ್ಲ ಹಂಗ ಮಾಡಬೇಕು. ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ರಲ್ಲ ಹಂಗಾಳ್ಬೇಕು. ವೀರೇಂದ್ರ ಪಾಟೀಲ್ ಅವರು ಆಡಿದ್ರಲ್ಲ ಹಂಗಾಳ್ಬೇಕು. ನಿಜಾಲಂಗಪ್ಪನವ್ರು ಆಡಿದ್ರಲ್ಲ ಹಂಗಾಳ್ಬೇಕು. ಡಿ ದೇವರಾಜ ಅರಸವರು ಆಳಿದ್ರಲ್ಲ ಕರ್ನಾಟಕ ರಾಜ್ಯವನ್ನ ಹಂಗೆ ಅಡ್ಮಿನಿಸ್ಟ್ರೇಷನ್ ಮಾಡ್ಬೇಕು. ಅದು ಬಿಟ್ಟು ಆಪರೇಷನ್ ಮಾಡಿದೆ, ಇದನ್ನು ಮಾಡಿದೆ, ಆಪರೇಷನ್ ಕಮಲ ಮಾಡಿದೆ, ಅನಸ್ತೀಶಿಯಾ ಇಂಜೆಕ್ಷನ್ ಕೊಟ್ಟೆ, ಅಲ್ಲಿದ್ದು ಇಲ್ಲಿ ಮಾಡಿದೆ, ಇಲ್ಲಿದ್ದು ಅಲ್ಲಿ ಮಾಡಿದೆ, ಏನ್ರಿ ಆಟ ಇದ್ದಿದ್ದು? ಇದಕ್ಕೆ ಯಾರ ರಾಜಕಾರಣ ಅಂತಾರ? ಅನಿವಾರ್ಯವಾಗಿ ಒಪ್ಪಬೇಕು, ಒಪ್ಪುತ್ತವೆ. ಅನಿವಾರ್ಯವಾಗಿ ಸುಮ್ಮನಿರ್ಬೇಕು, ಸುಮ್ಮನಿರ್ತವೆ. ಆದರೆ ಒಂದು ಮಾತು ಹೇಳ್ತಾನೆ, ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡ್ತಾರೆ ಸಿದ್ದರಾಮಯ್ಯನವರು. ಕಂಪ್ಲೀಟ್ ಫೈವ್ ಇಯರ್ಸ್ ಮಾಡೇ ಮಾಡ್ತಾರೆ. Next chance D K Shivakumar ಅವ್ರಿಗೆ ಐತಿ, ಅಥವಾ ಮತ್ತಾರಾದರೂ ಆಗ್ತಾರೆ. ಏನು ಶಾಸಕಾಂಗ ಪಕ್ಷದೊಳಗೆ ಹೈಕಮಾಂಡ್ ಸೇರಿ ಏನು ನಿರ್ಧಾರ ಮಾಡ್ತಾರೆ ಅದು ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡ ಮಾಡ್ತಾರೆ ಅವರು. ಸೊ ಆದ್ದರಿಂದ ಇವರೇನೋ ಬಿ ಜೆ ಪಿಯವರು ಹೈಕಮಾಂಡು ಮೊನ್ನೆ ಎಂ ಎಂ ಪಿಗಳಾದರೋ ಇವರೆಲ್ಲರೂ ಸೇರಿ ಏನು ಮಾಡ್ತಾರಂದರೆ ಸಿದ್ದರಾಮಯ್ಯನವ್ರನ್ನು ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನು ಹಿಂಗೆ ಕಟ್ ಮಾಡಕ್ಕೆ ನೋಡ್ತಾರೆ. ಕಟ್ ಆಗಂಗಿಲ್ಲ ಅದು. ಅವ್ರು ಆಡಕತ್ತಾರ, ಚೆಸ್ ಆಡಕತ್ತಾರ. ನಾವು ಒಳಗೆ ಕೋರ್ಟ್ ಒಳಗೆ ಇಬ್ಬರು ವಕೀಲರು ಹೊಡೆದಾಡ್ತೇವೆ, ಹೊರ ಬಂದ್ರೆ ಚಹಾ ಕುಡಿತೇವೆ, ಕೇಸಿನ ಮಟ್ಟಿಗೆ ಹೊಡೆದಾಡ್ತೇವೆ ನಾವು, ಇಲ್ಲ ಅಂತಿಲ್ಲ. Venkatesh M H, if you free call me. So ಉಗಿರಿ sir, ಕೆಟ್ಟ ಕಮಾಂಡ್, ಕೆಟ್ಟ comment. Venkatesh M H. Okay, ಹೊತ್ತಾಯ್ತು, ಯಾರ ಮಲಗ್ರಿ ಅಂದಾರ ಮಲಗ್ತೀನಿ. ಪ್ರತಿದಿನ ಹೀಗೆ ಒಂದೊಂದು ವೇಸ್ಟ್.
Honnappa Nayak ಅಂಥವ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ, ನೀವು ಮುಂದುವರಿಸಿ ಅಣ್ಣ. ಹಾಂ, ಚಂದ ಕೊಟ್ಟ ಶರಣಪ್ಪ. ಸುಮಿತ್ ಕಮಾಟಿ, ಜೈ N K boss. Sumit Kamati super sir. ಅಂಥವ್ರ ಬಗ್ಗೆ ತಿರುಗಿ ಹೊನ್ನಪ್ಪ ನಾಯಕ, ಹೊನ್ನಪ್ಪ ನಾಯಕ ನೋಡಿ ಚೆನ್ನಾಗಿ ಕೊಟ್ಟರು ಪಾಪ ಅವ್ರಿಗೆ. ಅಂಥವ್ರಿಗೆ ಯಾಕೆ ನಾವು ಬೈಯ, ನಾವು ಬೈಯಲ್ಲ. ನಾವು ನಾವು ಕರೆಕ್ಟಾಗಿದ್ದರೆ ಕರೆಕ್ಟ್, ನಾವು ತಪ್ಪು ಹೇಳಿದರಿಗೆ ತಪ್ಪು. ಸೊ ಒಟ್ಟಾಗಿದೆ. ಎಲ್ಲರೂ ಕೇಳಿದ್ದಕ್ಕೆ ಧನ್ಯವಾದಗಳು. ಇಡೀ ಕನ್ನಡಿಗರಿಗೆ ಮತ್ತು ದೇಶ ದೇಶದ ಯಾವತ್ತು ಪ್ರಜೆಗಳಿಗೆ ಮತ್ತು ಯಾವತ್ತು ನನ್ನ ಅಭಿಮಾನಿಗಳೇ, ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಪ್ರೀತಿ ಯಾವಾಗಲೂ ಇರಲಿ. ಏನಾದರೂ ತಪ್ಪು ಮಾಡಿದ್ರೆ ಕ್ಷಮೆ ಮಾಡಿರಿ, ಒಳ್ಳೇದು ಮಾತಾಡಿದ್ರೆ ಹಾಕ್ಕೊಡ್ರಿ. ನನಗೇನು ನೇರ ದಿಟ್ಟ ನಿರಂತರ ಇದ್ದದ್ದು ಮಾತಾಡ್ತಾನೆ. ಸಿಟ್ಟು ಬರೋದು ಸತ್ಯ ಹೇಳಿದಾಗ ಸಿಟ್ಟು ಬರೋದು ಸಹಜ. ಕೆಲವರಿಗೆ ಬೈತಾರೆ, ಬೈದರೂ ನನಗೆ ಏನಾಗಂಗಿಲ್ಲ. ಬೈಸ್ಕೊಂಡು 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 ಗಟ್ಟಿಯಾಗಿಬಿಟ್ಟವಿ. ಆಮೇಲೆ ನಾವು ಯಾರಿಗಾರ ಬೈದಿದ್ರೆ ಇಲ್ಲಿಂದ ಹೊಟ್ಟೆಯಿಂದ ಬೈದಿರೋದಿಲ್ಲ, ಸಂದರ್ಭಕ್ಕೆ ಸರಿಯಾಗಿ ಮಾತಾಡಿರ್ತೇವೆ. ಆದ್ದರಿಂದ ಈ ಈ ಲೈವನ್ನು ಈ ಈ ರಾತ್ರಿಗೆ ಇಲ್ಲಿಗೆ ಮುಗಿಸ್ತೀನಿ. Let us see. So tomorrow is Sunday, ನಾಳೆ ಆಯ್ ರವಿವಾರ ಇದೆ. ಎಲ್ಲರೂ ದಯವಿಟ್ಟು ರವಿವಾರ ಎಲ್ಲ ಸ್ಪೆಷಲ್ ಸಿಹಿ ಉಣ್ಣಾರ ಸಿಹಿ ಮಾಡ್ಕೊಳ್ರಿ, ತುಂಡು ಮಾಡೋರು ತುಂಡು ಹಾಕ್ಯಳ್ರಿ, ಗುಂಡು ಗುಂಡು ಹಾಕ್ಯಾಳಾರ ಗುಂಡು ಹಾಕ್ಯಳ್ರಿ, ಆರಾಮ ಜಾಲಿಯಾಗಿರ್ರಿ. ಆದರೆ ಯಾವುದೋ ಕಾನೂನು ಕೈ ತೊಗೋಬ್ಯಾಡ್ರಿ. ಬೈ ಮಿಸ್ಟೇಕ್ ಆಗಿದೆ, darshan ಅವ್ರು ಸಿಕ್ಕಬಾರ್ದಾಗಿತ್ತು, ಸಿಕ್ಕಂಡಿದ್ದಾರೆ. ಅದು ಯಾವುದೋ ಒಂದು ಬಲೆ ಹಾಕಿದ್ದಾರೆ, ಬಲೆ ಒಳಗೆ ಬಿದ್ದಿದ್ದಾರೆ, ಅನಿವಾರ್ಯ ಹೊರ ಬರ್ತಾರೆ ಬರ್ತಾರೆ ಇನ್ನೊಂದು ಇಪ್ಪತ್ತು ದಿವಸದೊಳಗೆ he will be enlarged on bail, I think. As I am an advocate, I know the laws. There is a possibility of granting bail. ಈಗ ಅಂದರೆ ಚಾರ್ಜ್ ಶೀಟ್ ಹಾಕಿದ ನಂತರನ ಬೇಲ್ ಹಾಕ್ತಾರೆ. ಚಾರ್ಜ್ ಶೀಟ್ ಇನ್ನೂ ಹಾಕಿಲ್ಲ, ಚಾರ್ಜ್ ಶೀಟ್ ಹಾಕ್ಬೋದು. ಇನ್ನೊಂದು ವಾರದೊಳಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಬೇಲ್ ಪೆಟಿಷನ್ ಹಾಕ್ತಾರೆ. ಬೇಲ್ ಪೆಟಿಷನ್ ಹಾಕಿದಾಗ ಯಾವ ಸೆಕ್ಷನ್ ಅಟ್ರ್ಯಾಕ್ಟ್ ಆಗ್ತಾವೆ, ಚಾರ್ಜ್ ಯಾವ್ಯಾವ ಬರ್ತಾವೆ ಅವ್ರ ಮೇಲೆ ನೋಡ್ತವೆ. ಚಾರ್ಜು darshan ಅವ್ರ ಮೇಲೆ ಏನು ಹಾಕ್ತಾರೆ, darshan ಅವ್ರನ್ನ ಹೊರ ತರೋದು ಇಂಪಾರ್ಟೆಂಟು. ಸೊ that ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. The persons who are residing in the abroad also, my salutations from the India and all Kannadigas and all Indians. Namaste, good night, good night to one and all.